ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ನಮ್ಮ team India ನೆಕ್ಸ್ಟ್ ಏನಪ್ಪ ಅಂದರೆ ಸೌತ್ ಆಫ್ರಿಕಾ ವಿರುದ್ಧ ಈ ODI ಮುಕ್ತಾಯದ ಬೆನ್ನಲ್ಲೇ ಎರಡು ಟೆಸ್ಟ್ ಪಂದ್ಯ ಕೂಡ ಆಡ್ತಿದೆ. ಈಗಾಗಲೇ ಏನಪ್ಪ ಅಂದರೆ ಟೆಸ್ಟ್ಗೆ ಹೊಸ ವೇಳಾಪಟ್ಟಿ ಕೂಡ ಪ್ರಕಟವಾಗಿದೆ. team India ಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅಂದರೆ team India ಗೆ ಇದೀಗ ಸ್ಟಾರ್ ಆಟಗಾರರಾದ ರೋಹಿತ್ ಆಗಿರ್ಬೋದು, ಕೊಹ್ಲಿ, Bumrah ಅಂತ ಆಟಗಾರರು ಕಮ್ಬ್ಯಾಕ್ ಮಾಡಿದ್ದಾರೆ. ಈ ಒಂದು ಸರಣಿಗೆ ನಮ್ಮ team India ವೇಳಾಪಟ್ಟಿ ಯಾವ ರೀತಿ ಇದೆ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಮೊದಲ ಟೆಸ್ಟ್ ಪಂದ್ಯ ಇದೀಗ ಡಿಸೆಂಬರ್ 26ರಿಂದ 30ರವರೆಗೆ ಸೆಂಚುರಿಯನ್ನಲ್ಲಿ ಆರಂಭ ಆಗ್ತಿದೆ. ಆದರೆ ಎರಡನೇ ಟೆಸ್ಟ್ ಪಂದ್ಯ ಇದೀಗ 3 ಜನವರಿಯಿಂದ 7 ಜನವರಿ 2024ಕ್ಕೆ ಈ ಒಂದು ಪಂದ್ಯ ಇದೀಗ ಕೇಪ್ಟೌನ್ನಲ್ಲಿ ಆರಂಭ ಆಗ್ತಿದೆ. ಇನ್ನು ಈ ಎರಡು ಪಂದ್ಯಗಳೇನಪ್ಪ ಅಂದರೆ ಇದೀಗ team India ಪಾಲಿಗೆ ತುಂಬ ಮಹತ್ವದ್ದು. ಇನ್ನು ಇತಿಹಾಸ ನಿರ್ಮಿಸಲು ನಮ್ಮ team India ರೆಡಿ ಆಗಿದೆ ಅಂತ ಹೇಳ್ಬೋದು. 1992 ಇಂದ ನಮ್ಮ team India ಯಾವುದೇ ಟೆಸ್ಟ್ ಸೀರೀಸನ್ನು ಸೌತ್ ಆಫ್ರಿಕಾ ನೆಲದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದಿಲ್ಲ. ಬಟ್ ಹೀಗಾಗಿ ಈ ಒಂದು ಹೊಸ ಇತಿಹಾಸ ನಿರ್ಮಿಸಲು ರೋಹಿತ್ ಪಡೆ ಈಗ ತುದಿಗಾಲಲ್ಲಿ ನಿಂತಿದೆ. ಹೀಗಾಗಿ ಪ್ರಾಕ್ಟೀಸ್ ಕೂಡ ಇದೀಗ ಮಾಡ್ತಿದ್ದಾರೆ. ಬಟ್ ನಮ್ಮ team India ಈ ಒಂದು ಸೀರೀಸ್ ಗೆಲ್ಲುತ್ತೋ ಅಂತ ಕಾದು ನೋಡಬೇಕಷ್ಟೇ. ಯಾಕಂದರೆ ಕಿಂಗ್ ಕೊಹ್ಲಿ ಮತ್ತು ರೋಹಿತ್ ಅವರು ಉತ್ತಮ ಫಾರ್ಮಲ್ಲಿದ್ದಾರೆ. ಬಟ್ ನಮ್ಮ team India ಈ ಒಂದು ಸರಣಿಯನ್ನು ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತು ನೋಡಿ team India ವೇಳಾಪಟ್ಟಿ ಸೌತ್ ಆಫ್ರಿಕಾ ವಿರುದ್ಧ ಪ್ರಕಟ. Thank you.